ರೈಟ್ ಸರ್, ಇನ್ನೊಂದು ಈ ಎಸ್ಪೆಷಲಿ ಅಡ್ಮಿನಿಸ್ಟ್ರೇಷನ್ಸ್ ಬಗ್ಗೆ ಅವರಿಂದ ಕಲಿಯೋದು ಸಾಕಷ್ಟಿದೆ. ಅಡ್ಮಿನಿಸ್ಟ್ರೇಷನ್ ವಿಚಾರದಲ್ಲಿ ನೀವೇನು ಕಲ್ತ್ರಿ ಸರ್ ಅವರಿಂದ? ಆ್ಯಂಡ್ ಅಧಿಕಾರಿಗಳ ಜೊತೆಗೆ ಅವ್ರ ಬಿಹೇವಿಯರ್, ಅದ್ರ ಬಗ್ಗೆ ತಾವು ಹೇಳಿ ಸರ್.
ನೋ ಸಿ, ಆ ಸೆಲೆಕ್ಷನಲ್ಲೆಲ್ಲ ಭಾಳ very dedicated officers. S V Ranganath ಇದ್ದರು, ಶಂಕರ್ ಲಿಂಗೇಗೌಡರು ಇದ್ದರು, ಆ ರೀತಿ ಎಲ್ಲ ಭಾಳ ಡೆಡಿಕೇಟೆಡ್ ಆಫೀಸರ್ಸ್ನ ಸುತ್ತಮುತ್ತಲು ಇಟ್ಕೊಂಡಿದ್ರು.
ಹ್ಞೂ ಹ್ಞೂ
ಆ ರಂಗನಾಥ್ ಭಾಳ ಆತ ಭಾಳ ಬುದ್ಧಿವಂತ, ಅಸಾಧ್ಯ ಇಂಟೆಲಿಜೆಂಟ್, ಮೆಮೊರಿ ಅವನಿಗೆ.
ಹ್ಞೂ ಹ್ಞೂ
ಯಾರೇ ಎಮ್ ಎಲ್ ಎ ಹೋಗಲಿ, ನೀವು ಈ ಫೈಲ್ ಬಂದಿದೆ, ಈ ಫೈಲ್ ನಂಬರ್ ತೋರ್ಸು ತೋರ್ಸು ಅಂದರೆ ನಂಬರ್ ಹೇಳ್ಬಿಟ್ಟೆ ಸಮಾಧಾನ ಮಾಡಿ ನನಗೆ ಮೂರು ತಿಂಗ್ಳಿಗೆ ಕಳಿಸ್ಬಿಡೋರು.
ಹ್ಞೂ ಹ್ಞೂ ಸೊ ಎಸ್ ಎಂ ಕೃಷ್ಣ ಅವ್ರ ಜೊತೆ ಟೀಮ್ ಚೆನ್ನಾಗಿತ್ತು ಹಾಗಾದ್ರೆ ಆ ಟೈಮಲ್ಲಿ. ಅವ್ರ ಅಧಿಕಾರಿಗಳನ್ನ ಹ್ಯಾಂಡಲ್ ಮಾಡೋ ರೀತಿ ಸರ್, ಯೂಶಲಾಗಿ ಏನಾಗುತ್ತೆ ಇವತ್ತಿನ ಕಾಲದಲ್ಲಿ ನಾವು ಏನು ಮಾತಾಡ್ತೀವಿ ಅಂದರೆ ಮಿನಿಸ್ಟರ್ಗಳನ್ನೇ ಅಧಿಕಾರಿಗಳು ಹ್ಯಾಂಡಲ್ ಮಾಡ್ತಾರೆ ಅನ್ನೋ ಪರಿಸ್ಥಿತಿ ಇತ್ತು.
ಬಟ್ ಒನ್ ಥಿಂಗ್ ತಿಳ್ಕೊಳ್ಳಿ, he was not involved in any caste politics.
ಹ್ಞೂ
Backward class, minority, social ಅದೆಲ್ಲ ಏನಿಲ್ಲ. Every one was equal. ಹೊಸಬ್ರಿರಲಿ, ಆ ಕಮ್ಯುನಿಟಿ ಈ ಕಮ್ಯುನಿಟಿ, ಹೆಂಗೆ ಬೇಕಾದವನು ಹಿಂಗೆ ಬೇಕಾದ ಅವೆಲ್ಲ ಏನಿಲ್ಲ.
ಹ್ಞೂ
ಒಂದು ಪರ್ಸೆಂಟು ಎರಡು ಪರ್ಸೆಂಟು ಆ ಶ್ರೀಕಂಠಯ್ಯನವ್ರು ಮಾತ್ರ ಮಂತ್ರಿ ಮಾಡುವಾಗ ಆ ಮಟ್ಟ ಸ್ವಲ್ಪ ನೋಡ್ಕೊಬಿಡ್ರಿ, ಅವ್ರದ್ದು ಏನಾಗುತ್ತೆ ಸ್ವಲ್ಪ ಎಲ್ಲ ಕೆಲಸಗಳನ್ನೆಲ್ಲ ಮಾಡಿಕೊಟ್ಬಿಡಪ್ಪ ಅಂತ ಶ್ರೀಕಂಠಂಗೆ ಒಂದು ಮಾತು ಹೇಳಿದರು.
ಹ್ಞೂ ಹ್ಞೂ
ಶ್ರೀಕಂಠನವ್ರು ಯಾರು ಚುಂಚನಗಿರಿ ಮಟ್ಟದ ಯಾವ್ದಾದ್ರು ಜಮೀನು ಗೀಮೀನು ಅವು ಇವು ಏನಾರು ಇತ್ತು ಅಂದರೆ ಅವ್ರಿಗೆ ರೆಸ್ಪಾನ್ಸಿಬಿಲಿಟಿ ಕೊಟ್ಬಿಟ್ಟಿದ್ರು.
ಹ್ಞೂ
ಸೊ ಅವರು ಸ್ವಲ್ಪ ಫ್ರೀಯಾಗಿ ಸ್ವಲ್ಪ ಲಿಬ್ರಲಾಗಿ ಬಂದು ಬಂದವ್ರಿಗೆ ಆಗ ಕ್ಯಾಬಿನೆಟ್ಗೆ ಹೋಗ್ಬೇಕಾಗಿಲ್ಲ, ಜಮೀನ್ದು ಎಂಟು ಎಕರೆವರೆಗೂ ಅವ್ರಿಗೆ ಅವಕಾಶ ಇತ್ತು.
ಹ್ಞೂ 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 ಹ್ಞೂ
ಸೊ ಸ್ವಲ್ಪ ಲಿಬ್ರಲಾಗೆ ಅವ್ರಿಗೆಲ್ಲ ಸುಮಾರು ಜನಕ್ಕೆಲ್ಲ ಅವರು ಶ್ರೀಕಂಠಯ್ಯನವರು ಮಾಡ್ಕೊಂಡು ಬಂದರು.
ಹ್ಞೂ ಸರಿ, ಬೆಂಗಳೂರು ಸಿಟಿ ಪ್ರಾಜೆಕ್ಟ್ ಬಗ್ಗೆ ಹೇಳಿ ಸರ್. ಬೆಂಗಳೂರಿಗೆ ಇವತ್ತು ನೀವು ಬ್ರ್ಯಾಂಡ್ ಬೆಂಗಳೂರು ಬಗ್ಗೆ ಮಾತನಾಡ್ತೀರಿ, ಬಟ್ ಆ್ಯಕ್ಚುಲಿ ಬೆಂಗಳೂರಿಗೆ ಒಂದು ಬ್ರ್ಯಾಂಡ್ ತಂದು ಕೊಟ್ಟವರು ಎಸ್ ಎಂ ಕೃಷ್ಣ ಅವರು. ಏರ್ಪೋರ್ಟ್ ಇರ್ಬೋದು, ಮೆಟ್ರೋ ಇರ್ಬೋದು, ಅಥವಾ I T B T ಇರ್ಬೋದು, ಆ ಸೆಕ್ಟರ್ಸ್ಗಳಲ್ಲಿ ಏನಾಗ್ತಾ ಇತ್ತು ಸರ್? ಏನಾದ್ರು ಪ್ರಮುಖ ಡಿಸಿಷನ್ಸ್ಗಳಲ್ಲಿ ನೀವು ಇನ್ವಾಲ್ವ್ ಆಗಿರೋ ಬಗ್ಗೆ ಹೇಳಿ ಸರ್.
ಸಿ, ಅವ್ರದ್ದು ಪಾಲಿಸಿ ನೋಡಿ, ನಾನು ಏರ್ಪೋರ್ಟಲ್ಲಿ ನಾನು ಆಗಿದ್ದೀನಿ, ಏರ್ಪೋರ್ಟ್ ಪ್ಲಾನಿಂಗ್ ಅಥಾರಿಟಿ ನಾನೇ ಚೇರ್ಮನ್ ಆಗಿದ್ದೆ.
ನೀವು ಕೂಡ ಟೌನ್ ಟೌನ್ ಪ್ಲಾನಿಂಗ್ ಮಂತ್ರಿ ಆಗಿದ್ರಿ ಆಗ. ಹಾಂ ಹಾಂ ಏನು ಡಿಸ್ಕಷನ್ಸ್ ಆಗೋದು ಸರ್ ನಿಮ್ಮ ಅವ್ರೇನಾದ್ರು ಸಲಹೆ ಕೊಟ್ಟಿದ್ದು, ಏನಾದ್ರು ಚೇಂಜಸ್ ಹೇಳಿದ್ರು, ಅದ್ರ ಬಗ್ಗೆ ಹೇಳಿ ಸರ್, ಪ್ಲಾನಿಂಗ್ ಬಗ್ಗೆ ಹೇಳಿ ಎಸ್ ಎಂ ಕೃಷ್ಣ ಅವ್ರದ್ದು.
ಎಲ್ಲ ಏನಿಲ್ಲ, ಅಲ್ಲಿ ಆ ಡಿಸೈನ್ ಒಂದು ಹೆಚ್ಚು ಕಮ್ಮಿ ಮಾಡಿ ನಾನು ಸ್ಟಾಪ್ ಮಾಡಿಸ್ಬಿಟ್ಟಿದ್ದೆ ಕ್ಯಾಬಿನೆಟಲ್ಲಿ. ಒಬ್ಬ ಜಯರಾಜ್ ಅಂತ ಒಬ್ಬ ಆಫೀಸರ್ ಇದ್ದ,
ಹ್ಞೂ
ಅವನು ಬರೀ ಬಾಕ್ಸ್ ಸ್ಟೆಪ್ ಇತ್ತು, ಅದು ಮಾಡಿಬಿಟ್ಟಿದ್ದೆ. ನಾನು ಏನು ಇದು ಏರ್ಪೋರ್ಟಲ್ಲಿ ಬಾಕ್ಸ್ ಸ್ಟೆಪ್ ಮಾಡಿದ್ಯಲ್ಲ ಅಂತ ಅಂದ್ಬಿಟ್ಟು ಸ್ಟಾಪ್ ಮಾಡಿಸಿದ್ದೆ.
ಹ್ಞೂ
ಆಮೇಲೆ ನಾನು ಇಲ್ಲದೆ ಹೋದಾಗ ತಿರ್ಗಾ ಸೈನ್ ಮಾಡಿಸ್ಬಿಟ್ಟಿದ್ದೆ.
ಹ್ಞೂ
ಕ್ಯಾಬಿನೆಟಲ್ಲಿ ತಂದು ತೋರಿಸಿದ್ರು. ಪ್ಲಾನಿಂಗ್ ಅಥಾರಿಟಿ ಸೈನ್ ಮಾಡಿದ್ರು ನಾನೇ. That is the last file I have signed as a cabinet minister for urban development. Planning ನನ್ನ ಹತ್ರನೇ ಇತ್ತದು.
ಹ್ಞೂ
ಅದು ನೈಸ್ದು ಪ್ಲಾನಿಂಗು ನಾನೇ ಸೈನ್ ಹಾಕಿದ್ದು. ಹಿಂದೆ ಆಗಿದ್ದು ಅದು ದೇವೇಗೌಡರು ಜೆ ಎಚ್ ಪಟೇಲ್ ಕಾಲದಲ್ಲಿ ನೈಸು, ಬಟ್ ಪ್ಲಾನಿಂಗ್ ಸೈನ್ ಹಾಕಿದ್ದು ನಾನೇನೆ ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮೆಟ್ರೋಗೆ ಒಂದು ರಿಪೋರ್ಟ್, ಬುಳ್ಳಾ ಸುಬ್ರಾವು ನನ್ನ ಒಬ್ಬ ಆಫೀಸರ್ ಇದ್ದರು ಬುಳ್ಳಾ ಸುಬ್ರಾವ್ ಅಂತ ಅಂದ್ಬಿಟ್ಟು.
ಇದೇನಾಯ್ತು ಸರ್ ಆ ಬಾಕ್ಸ್ದ ಆಮೇಲೆ ಏನಾಯ್ತು ಸರ್?
ಆಮೇಲೆ ತಿರ್ಗಿ ಅವ್ರು ಇಳಿದ ಮೇಲೆ ದೊಡ್ಡ ಗಲಾಟೆ ಮಾಡಿ ಅಸೆಂಬ್ಲಿಲಿ, ಜನಾರ್ದನ್ ರೆಡ್ಡಿ ಇನ್ಫ್ರಾಸ್ಟ್ರಕ್ಚರ್ ಮಿನಿಸ್ಟರ್ ಆದರು.
ಹಾಂ
ನಾನು ಅಸೆಂಬ್ಲಿಲಿ ಒಂದು ಅಡ್ಜರ್ನ್ಮೆಂಟ್ ಮೋಷನ್ ಮೂವ್ ಮಾಡಿ ದೊಡ್ಡ ಗಲಾಟೆ ಮಾಡಿ ಒಂದು ರಿಪೋರ್ಟ್ ರೆಡಿ ಮಾಡಿಸಿ ದೊಡ್ಡ ಹೋರಾಟ ನಡೆಸಿ ಕೊನೆಗೆ ಡಿಸೈನೇ ಚೇಂಜ್ ಮಾಡಿಸ್ದೆ.
ರೈಟ್.
ಆಮೇಲೆ ಅವ್ರು ಒಪ್ಕೊಂಡ್ರು, ಸೀಮನ್ಸ್ ಗಿಮನ್ಸ್ ಅವ್ರಿಗೆಲ್ಲ.
ಹ್ಞೂ
ನಾನು ಹೇಳಿದೆ ನಿಮ್ಗೆ ಹೆಂಗೆ ಬೆನಿಫಿಟ್ ಆಗಿದೆ, ಏನಾಗಿದೆ ನಿಮ್ಮ ಇದರಿಂದ ಅಂಥೇಳಿ ಎಲ್ಲ ಅವ್ರಿಗೆಲ್ಲ ಎಕ್ಸ್ಪ್ಲೇನ್ ಮಾಡಿದೆ. ಅದೆಲ್ಲ ಹೇಳೋಂಗಿಲ್ಲ ಇಲ್ಲಿ.
ಹ್ಞೂ ಹ್ಞೂ
But ultimately they agree to change the entire design of the airport.
ಹ್ಞೂ
First ಏರ್ಪೋರ್ಟ್ನ ಹೇಳ್ತಾ ಇರೋದು, ಸೆಕೆಂಡ್ ಅವರೇ ಮಾಡಿಕೊಂಡ್ರು, ಸೆಕೆಂಡ್ ನಮ್ಗೆ ಗೊತ್ತಿಲ್ಲ.
ಗೊತ್ತಾಯ್ತು. ಫಸ್ಟ್ ರೈಟ್ ಸರ್, ಈ ಇದರಲ್ಲಿ ಈ ಬೆಂಗಳೂರು ಪ್ರಾಜೆಕ್ಟ್ಸ್ ತರೋಷ್ಟರಲ್ಲಿ ಏನು ಡಿಸ್ಕಷನ್ಸ್ ಆಗ್ತಿದೆ ಸರ್? ಎನಿ ಇಂಪಾರ್ಟೆಂಟ್ ವೆರಿ ಯೂನಿಕ್ ಆಗಿರುವಂಥ ಎಕ್ಸ್ಪೀರಿಯನ್ಸ್ ಬಗ್ಗೆ?
ಇಲ್ಲ, ಅವರು ಅವರು ನಂದನ್ ನಿಲ್ಕಿನಿ ಅವ್ರನ್ನೆಲ್ಲ ಇಟ್ಕೊಂಡು ಒಂದಷ್ಟು ಜನನೆಲ್ಲ ಇಟ್ಕೊಂಡು ಒಂದು ಸಪ್ರೇಟ್ ಒಂದು ಟೀಮ್ ಮಾಡಿದರು. B F B M F T ಅಂತ ಏನೋ B A T F ಅಂತ ಮಾಡಿದರು.
B A T F
ಅವರೆಲ್ಲ ಅಡ್ವೈಸ್ ಮಾಡ್ತಿದ್ರು. ಅವ್ರು ಅಡ್ವೈಸ್ ಅವರೆಲ್ಲ ಸ್ವಾರ್ಥ ಇರಲಿಲ್ಲ, ಆ ಟೀಮೆಲ್ಲ ಸ್ವಾರ್ಥ ಇರಲಿಲ್ಲ, ಅವರೆಲ್ಲ ಬೇಕಾದಷ್ಟು ಅಡ್ವೈಸ್ ಮಾಡೋರು.
right as A purse
ಆಮೇಲೆ oh see the biggest success of him was he has made ಒಂದು ಪಾಲಿಸಿ ಆ ಟೈಮಲ್ಲಿ. ನೀವು ಈಗ ತಗ್ಸಿ
ಹ್ಞೂ
I T policy ಅಂತಿದೆಯಲ್ಲ, ಆ ಪಾಲಿಸಿಲಿ ಎಲ್ಲರೂ ಬಂದು ಇಲ್ಲೇ ಮಾಡಬೇಕು, ಆ ಥರ ಒಂದು ಅಟ್ರಾಕ್ಷನ್ ಇತ್ತು ಆ ಪಾಲಿಸಿಲಿ.
ಹ್ಞೂ ಹ್ಞೂ ತುಂಬ ರಿಲೀಫ್ ಕೊಡೋರು, ಟ್ಯಾಕ್ಸಿಂಗ್ ಇದೆಲ್ಲ ರಿಲೀಫ್.
ಅದೇ ಟ್ಯಾಕ್ಸಿಂಗು ಮತ್ತೊಂದೆಲ್ಲ ಬೆನಿಫಿಟ್ ಇತ್ತು.
ಹ್ಞೂ
ಸಿಂಗಲ್ ವಿಂಡೋ ಏಜೆನ್ಸೀಸು, ಜಮೀನು ಅಲಾಟ್ಮೆಂಟು, ಜಮೀನು ತೊಗೊಳ್ಳೋನು, ಪರ್ಚೇಸ್ ಮಾಡೋನು, it was so this one.
Sir, ಆಗ ಬಿಲ್ ಗೇಟ್ಸ್ ಏನೋ ಹೈದ್ರಾಬಾದ್ಗೆ ಹೋಗ್ಬಿಟ್ಟಿದ್ರು ಅನ್ಸತ್ತೆ.
ಆಮೇಲೆ I I I T I T ಇದರಲ್ಲಿ ಇವರಿದ್ದರು, ನಮ್ಮ ದೇಶಪಾಂಡೆ ಇದ್ದರು.
ಹಾಂ
ಹಾಗೆಲ್ಲ we were just ಅವ್ರಿಗೂ ಏನೇನು ಬೇಕೋ ಎಲ್ಲ ತೊಗೊಂಡ್ರು. ಪವರ್ಸ್ you D ಎಲ್ಲ ಇದಕ್ಕೆ ತೊಗೊಂಡಿದ್ರು. K D B
ಹ್ಞೂ ಹ್ಞೂ land
planning as per the law it is wrong,
correct
but still ಅವ್ರಿಗೆಲ್ಲ ಕೊಟ್ಟು ಎನ್ಕರೇಜ್ ಮಾಡಿ.
ರೈಟ್.